ನೋಡಿ, ಕೊಟ್ಟಿರೋ ದಾಖಲೆಗಳನ್ನ ಪರಿಶೀಲನೆ ಮಾಡೋದ್ ಬಿಟ್ಟು ಅಫಿಡವಿಟ್ ಸೈನ್ ಮಾಡಿ ಅಂದ್ರೆ ಇದೇನು? ಇದೇನ್ ಅರ್ಥ ಇದೆ ಇದಕ್ಕೆ? ನಾವು ಕೆಲವು ದಾಖಲೆಗಳನ್ನ ಬಿಡುಗಡೆ ಮಾಡಿದ್ದೇವೆ. ಅದು ಪ್ರೆಸ್ ಮೀಟ್ ಆದ ನಂತರ electioncommission ಅವರು ವೆಬ್ಸೈಟ್ ನಲ್ಲಿರುವಂತಹ ಮತದಾರರ ಪಟ್ಟಿ ಏನಿದೆ ಅವರು ಡಿಲೀಟ್ ಮಾಡ್ತಾ ಇದ್ದಾರೆ. ವೆಬ್ಸೈಟ್ ಆಕ್ಸೆಸಿಬಲ್ ಇಲ್ಲ ಯಾಕೆ? ಮತ್ತೆ ಏನ್ ದಾಖಲೆಗಳು ಕೊಟ್ಟಿದ್ದೀವಿ ಅದನ್ನ ಪರಿಶೀಲನೆ ಮಾಡೋದ್ ಬಿಟ್ಟು ನೀವು ಇಲ್ಲಿ ನಮ್ಗೆ ಸಾಕ್ಷಿ ಕೊಡ್ತಾ ಇದ್ದೀರಲ್ಲ, ನೀವು ಸೈನ್ ಮಾಡ್ಕೊಡಿ, ಸುಳ್ಳಿದ್ರೆ ಇದನ್ನ ನಾವು ನಿಮ್ಗೆ ಕ್ರಿಮಿನಲ್ ಮೊಕದ್ದಮೆ ಹಾಕ್ಬೋದು ಅಂದ್ರೆ ಏನ್ ಇಂಟಿಮಿಡೇಷನ್ ಅಲ್ವಾ ಇದು? ಇದು ನಡ್ಕೊಳೋ ರೀತಿನಾ? ಆಮೇಲೆ ಏನ್ ಸುಮ್ನೆ ಗಾಳಿನಲ್ಲಿ ಗುಂಡಾರಿಸ್ತಾ ಇದೀವ? ವಿತ್ ಡಾಕ್ಯುಮೆಂಟ್ಸ್, ಎಲ್ಲಿ ಏನು ಯಾರು ಯಾವ ವಿಳಾಸ ಎಲ್ಲಾನು ಕೊಟ್ಟಿದ್ದೀವಿ. ಸ್ವಲ್ಪ ಜವಾಬ್ದಾರಿಯಿಂದ ನಡ್ಕೊಂಡ್ರೆ electioncommission ಅವರು ಒಳ್ಳೇದು ನಮ್ಮ ಪ್ರಜಾಪ್ರಭುತ್ವಕ್ಕೆ. ಬಿಜೆಪಿಯವರ ಕೈಗೊಂಬೆಯಾಗಿ ನೀವು ನಡ್ಕೊಂಡ್ರೆ, rahulgandhi ಅವ್ರು ಹೇಳ್ದಂಗೆ ಇವತ್ತಿಲ್ಲ ನಾಳೆ ನಮ್ಮ ಸರ್ಕಾರ ಬರ್ತದೆ. ಇದನ್ನ ನಾವು ಪರಿಷ್ಕರಣೆ ಮಾಡ್ಲೇಬೇಕಾಗುತ್ತೆ.
ಸರ್, ಇನ್ನೊಂದು ಸಲಹೆ ಕೊಟ್ಟಿದ್ದಾರೆ, ಅಂದ್ರೆ ಕರ್ನಾಟಕದಲ್ಲಿ ಆಗಿರುವಂತಹ ಅಕ್ರಮಗಳ ಬಗ್ಗೆ ಸರ್ಕಾರ ತನಿಖೆ ನಡೆಸಲಿ ಅಂತ. ಚುನಾವಣಾ ಅಕ್ರಮ ಸರ್ಕಾರ ತನಿಖೆ ನಡೆಸಬಹುದಾ?
ನೋಡಿ, ಮತದಾರರ ಇಲ್ಲ, ಒಂದು ಶುದ್ಧವಾದಂತಹ ಮತದಾರರ ಪಟ್ಟಿ ಕೊಡುವ ಜವಾಬ್ದಾರಿ ಯಾರ್ದು?
ಸರ್ಕಾರದ ವ್ಯಾಪ್ತಿಯಲ್ಲಿ ಇದೆಯಾ?
ಸರ್ಕಾರದ, ಆಯೋಗದ್ದು, ಎಲೆಕ್ಷನ್ ಕಮಿಷನ್ದು. ಅವ್ರ ಕೆಲಸ ಅವ್ರು ಮಾಡಿಲ್ಲ ಅಂದ್ರೆ ನಾವು ತನಿಖೆ ನಡೆಸ್ಬೇಕಾ? ನಾವು ಕೊಟ್ಟಿದೀವಿ, ನೀವು ತನಿಖೆ ನಡೆಸಿ. ಹಿಂದೆ ಚಿಲುಮೆ ಟ್ರಸ್ಟ್ ಬಗ್ಗೆನೂ ಕೂಡ ತನಿಖೆ ನಡೆಸಿ ನಿಮ್ಗೊಂದು ವರದಿ ಸಲ್ಲಿಸಿದ್ರಿ, ಏನ್ ಮಾಡಿದ್ರಿ ಅದ್ರ ಬಗ್ಗೆ? ಅದ್ರ ಬಗ್ಗೆ ಗಮನ ಹರಿಸಿದ್ರಾ? ಅದ್ರ ಬಗ್ಗೆ ಏನಾದ್ರು ಮಾಡಿದ್ರಾ? ಒಬ್ಬ ಬಿಜೆಪಿ ನಾಯಕನ ಅಕೌಂಟಿಗೆ ನೇರವಾಗಿ ದುಡ್ಡು ಹೋಗುತ್ತೆ, ಅದು ಅನಧಿಕೃತವಾಗಿ ಬಿಬಿಎಂಪಿ ಅವರಿಗೆ ಇವರಿಗೆ ಸ್ವೀಪ್ ಎಲೆಕ್ಷನ್ ತಗೋತಾರೆ ಅಂದ್ರೆ, ಪ್ರಚಾರಕ್ಕೆ ತಗೋತಾರೆ ಎಲೆಕ್ಷನ್ ಪ್ರಚಾರಕ್ಕೆ ಅಂದ್ರೆ ಏನ್ ಅರ್ಥ ಇದು? ಅವ್ರ ಜವಾಬ್ದಾರಿ ಫಸ್ಟ್ ಅವ್ರು ಮಾಡ್ಲಿ. ನಾವು ಪಬ್ಲಿಕ್ ರೆಪ್ರೆಸೆಂಟೇಟಿವ್ಸ್, ಜನರ ಮುಂದೆ ಹೋದಾಗ ಜನರಿಗೆ ನಾವು ಏನು ಉತ್ತರ ಕೊಡ್ಬೇಕಾಗ್ತದೆ, ಇದೆಲ್ಲ ಹೇಳಿದ್ ನಿಜಾನ ಸುಳ್ಳ ಅಂತ. ಅವರು ಏನ್ ಅಕೌಂಟಬಿಲಿಟಿನೇ ಇಲ್ವಾ ಅವ್ರದ್ದು?
ಮುಂದೆ ಪಾಲಿಕೆ ಚುನಾವಣೆ ಬರ್ತದೆ ಸರ್, ಇದೇ ಮತದಾರ ಪಟ್ಟಿ ಬಳಸ್ತೀರಾ ಅಥವಾ ರಾಜ್ಯ ಚುನಾವಣಾ ಅಧಿಕಾರ ಕೊಡ್ತೀರಾ ಬೇರೆ ಪಟ್ಟಿ ಮಾಡಕ್ಕೆ?
ನೋಡೋಣ. ನಾವು ನೋಡಿ ಇವ್ರೆ, ಒಂದಲ್ಲ ಎರಡಲ್ಲ ಸಾವಿರಾರು ಪುರಾವೆಗಳನ್ನ ಅವ್ರ ಮುಂದೆ ಇಟ್ಟಿದೀವಿ. ಅದನ್ನ ಮೊದಲು ತನಿಖೆ ಆಗ್ಲೇಬೇಕು. ಅದಕ್ಕೆ ಕಾನೂನು ಹೋರಾಟ ಮಾಡ್ಬೇಕು ಅಂದ್ರೂ ಕೂಡ ನಾವು ಮುಂದಾಗ್ತೇವೆ, ಅದಕ್ಕೆ ಹಿಂದೆ ಜರಿಯಲ್ಲ ನಾವು.
ಸರ್, ಈಗ rahulgandhi ಅವರ ಇದು ಅಂದ್ರೆ rahulgandhi ಅವ್ರು ಬಂದಿರೋದು ಏನು ಬಿರಿಯಾನಿ ತಿನ್ನಕ್ ಬಂದವರು, ಪಾರ್ಟಿ ಮಾಡಕ್ ಬಂದರು, ಅವ್ರ ಅಟಮ್ ಬಾಂಬ್ ತುಸ್ ಪಟಾಕಿ ಆಗಿದೆ ಅಂತ ಲೇವಡಿ ಮಾಡ್ಯಾರ ಸರ್ ಅಶೋಕ್.
ಆಯ್ತ್ರಿ, ಟುಸ್ ಪಟಾಕಿನೂ ಕೈನಲ್ಲಿ ಹಿಡಿಯಕ್ ಹೇಳಿ ಇವರಿಗೆ. ಅಷ್ಟು ದಮ್ಮು ತಾಕತ್ತಿದ್ರೆ ನಿನ್ನೆ ಕೇಳ್ಕೊಂಡೆ ಶಿವಕಾಶಿ ಪಟಾಕಿ ಅಂದ್ರೆ, ಶಿವಕಾಶಿ ಪಟಾಕಿ ಇದ್ರೆ ಕೈಯಲ್ಲಿ ಹಿಡೀರಿ ನೋಡೋಣ. ದೂರದಿಂದ ಯಾಕೆ ನೋಡ್ಬಿಟ್ಟು ಕಮೆಂಟ್ ಮಾಡ್ತೀರಾ? ಬನ್ನಿ ಹತ್ರ ಏನಿದೆ ಪುರಾವೆಗಳು ನೋಡಿ, ಚೆಕ್ ಮಾಡಿ ಡಾಕ್ಯುಮೆಂಟ್ಸ್, ಅದಾದ್ಮೇಲೆ ಮಾತಾಡಿ. ಟುಸ್ ಪಟಾಕಿ ಗಾಳಿನಲ್ಲಿ ಗುಂಡಾರಿಸ್ತಾ ಇರೋದು ಯಾರು? ದಾಖಲೆಗಳು ಕೊಟ್ಟಿದ್ರಲ್ಲ ಸ್ವಾಮಿ, ಅದ್ರ ಬಗ್ಗೆ ಚರ್ಚೆ ಮಾಡಿ. ಚಿಲುಮೆ ಟ್ರಸ್ಟ್ ಬಗ್ಗೆ ಚರ್ಚೆ ಮಾಡಿ. ಟುಸ್ ಪಟಾಕಿ ಅಂದ್ಬಿಟ್ಟು ಕೈನಲ್ಲಿ ಇಟ್ಕೊಂತಾರ ಯಾರನ್ನ?
ಈಗ ರಾಜ್ಯ ಸರ್ಕಾರ ಯಾವ ರೀತಿ ಸರ್ ಈಗ ತನಿಖೆ ಮಾಡಿಸ್ಬೇಕು ಅಂತ ಬೇರೆ ಹೇಳಿದ್ದಾರೆ ಖರ್ಗೆ ಅವರು.
ನೀವೊಂದು SIT ಏನಾದ್ರು ಮಾಡ್ತೀರಾ ಸರ್?
ನೋಡೋಣ. ಇನ್ನ ನೋಡಿ, ಇವತ್ತು ಇನ್ನ ಬರೇ ಇನಿಷಿಯಲ್ ಆಗಿ ಒಂದೆರಡು ದಾಖಲೆಗಳು ಕೊಟ್ಟಿದ್ದೀವಿ. ಇನ್ನ ಒಂದೆರಡು ದಿನ ಹೋಗ್ಲಿ. ಪ್ರತಿಯೊಂದು ಆರೋಪಕ್ಕೂ ಕೂಡ ಮಿನಿಮಮ್ 3 ಉದಾಹರಣೆಗಳನ್ನ ನಿಮ್ ಕೈಗೆ ತಲುಪಿಸ್ತೀವಿ, ನೀವೇ ಪರಿಷ್ಕರಣೆ ಮಾಡಿ. ಇವತ್ತು ಕೆಲವು ಮೀಡಿಯಾ ಚಾನೆಲ್ಗಳು ಹೋಗಿದ್ದಾರೆ, ಎಲ್ಲೋ ಶೆಡ್ ಒಂದು ರೂಮ್ ಹತ್ರ, ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇಲ್ಲ ನಾವು ಬಿಜೆಪಿಗೆ ಮತ ಹಾಕಿದ್ವಿ, ಇಷ್ಟೊಂದ್ ಜನ ಇಲ್ಲಿ ಇರೋದಿಲ್ಲ ಅಂತ. ಬರುತ್ತೆ ಒಂದೊಂದಾಗ ಸತ್ಯ ಹೊರಗೆ ಬರ್ತದೆ, ಸ್ವಲ್ಪ ವಿಳಂಬ ಆಗ್ಬೋದು. ಆದ್ರೆ ನಾನು ಹೇಳ್ದಾಗ ನಿನ್ನೆನೂ ಅದೇ ಹೇಳ್ದೆ, ಹಿಟ್ ಅಂಡ್ ರನ್ ಮಾಡುವ ಜಾಯಮಾನ ನಮ್ದಲ್ಲ.
Thank you sir.
ರಾಜಕೀಯ ದ್ವೇಷದಿಂದ ಛಲವಾದಿಯವರು ಹೇಳ್ತಿರೋದು, FIR ಹಾಕಿರೋದು ರಾಜಕೀಯ ದ್ವೇಷ ಅಂತ ಹೇಳ್ತಿದ್ದಾರೆ.
ಯಾವ FIR?
Sudhakar ವಿರುದ್ಧ FIR ಹಾಕ್ಸಿದ್ದಾರೆ, ರಾಜಕೀಯ ದ್ವೇಷದಿಂದ ಟಾರ್ಗೆಟ್ ಮಾಡ್ತಿದ್ದಾರೆ.
ಇದೇ ನಮ್ ಇವರಿಗೆ ಕಾನೂನು ಅರಿವು ಎಷ್ಟಿದೆ ಅಂತ ಇಲ್ಲೇ ಗೊತ್ತಾಗುತ್ತೆ ನೋಡಿ. ಎಲ್ಲಿ ನೇರವಾಗಿ ಅಕ್ಯೂಸೇಷನ್ ಇಲ್ಲ, ಇವ್ರ ಜೊತೆ ಇದಾರಂತ ಅಷ್ಟೇ ಇರೋದು. ಇಲ್ಲಿ ನೇರವಾಗಿ ಮೊದಲನೇ ಸಾಲ್ನಲ್ಲೇ ಸಂಸದರು ಮತ್ತೆ ಡಾಕ್ಟರ್ ಸುಧಾಕರ್ ಅವರ ಹೆಸರು ಹೇಳಿರೋದು. Doesn't it make him A1? ಇವರಿಗೆಲ್ಲ ಯಾರು ಟಿಕೆಟ್ ಕೊಟ್ಟು ಮೇಲ್ಮನೆ ಕಳ್ಸೋದು? ಏನಾದ್ರು ಸ್ವಲ್ಪ ಕಾನೂನು ಸಂವಿಧಾನದ ಅರಿವಿದ್ಯಾ? ಏನ್ ರಾಜಕೀಯ ದ್ವೇಷ ಏನಿದೆ? FIR ಹಂಗೆ ಹಾಕಕ್ಕಾಗ್ತದ ಒಬ್ಬ ಜನಪ್ರತಿನಿಧಿ ಮೇಲೆ? Based on some evidence, based on some procedure ಅಲ್ವಾ? ಇವರಿಗೆಲ್ಲರೂ ಮೇಲ್ಮನೆಗೆ ಇಟ್ಕೊಂಡು ಅವಮಾನ ಮಾಡ್ತಾ ಇದಾರೆ ಬಿಜೆಪಿ ಅವರು.
ಅದಕ್ಕೆ ಇಷ್ಟು ದಿನ ಟಿಕೆಟ್ ಕೊಟ್ಟಿರ್ಲಿಲ್ಲ ಸರ್ ನೀವು?
ನೋಡಿ ಇವ್ರೆ, ನಾವು ಅದು ಗೊತ್ತಿದೆ ಅಲ್ಲ ನಿಂತಾಗ ಏನಾಗಿದ್ದು. ನಾನು ಇವ್ರ ಪ್ರಬುದ್ಧತೆ ಎಷ್ಟಿದೆ ಅಂದ್ರೆ ನಿಮ್ ಮುಂದೆನೆ ನಾನಂದಿಲ್ಲ, ಅವರೇ ಹೇಳಿದ್ದು ತಾನೇ, ನಾಯಿ ಅಂತ ಬಳಸಿರುವ ಪದದಲ್ಲಿ ತಪ್ಪೇನಿಲ್ಲ. ನಾಯಿ ಅಂದ್ರೆ ನಾರಾಯಣ, ನನ್ನ ಹೆಸರು ನಾರಾಯಣ ಸ್ವಾಮಿ, ಹೌದಾ ಅಲ್ಲ? ಯಾರು ಹೇಳಿದ್ದು? ಅವರು. ಇಂಥ ಪ್ರಬುದ್ಧ ರಾಜಕಾರಣಿಗಳನ್ನ ಬಿಜೆಪಿ ಅವರು ಬೆಳೆಸ್ತಾ ಇದಾರೆ. ಬಿಜೆಪಿಗೂ ಒಳ್ಳೇದಾಗ್ಲಿ, ಅವರಿಗೂ ಒಳ್ಳೇದಾಗ್ಲಿ.
Okay sir.